ನಮ್ಗೆ ಒಂದು ಭಯ ಯಾಕಪ್ಪ ಕಾಮಗಾರಿ ಹಿಂಗಾಯ್ತು ಈ ಕಾಮಗಾರಿ ಹಿಂಗ್ ಬಟ್ ಇಲ್ಲಿ ಎಂ ಪಿ ಎಂ ಎಲ್ ಎಲ್ಲಾ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ನೀವು ಎ ಸಿ ರೂಮ್ದಾಗ ಹೋಗಿರಿ ನಾವು ಸಾರ್ವಜನಿಕರು ಮಾತ್ರ ಆ ಧೂಳು ಆ ಮಣ್ಣು ತಿಂದ್ಕೊಂಡು ಆ ಕೇಕ್ ಚಾಕ ದುರ್ಮಾವ ಕಟ್ ಮಾಡ್ಕೊಳ್ಳೋದು ಇಂತ ಒಂದು ಪರಿಸ್ಥಿತಿ ಹೇಗಿದೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಈ ಒಂದು ವಿಜಯಪುರ್ದ ನಮ್ಮ ಚನ್ನಮ್ಮ ಸರ್ಕಲ್ ಒಳಗಏನೂರ ಹತ್ತು ಮೀಟರ್ ಹೊಸೂರ್ಲಿಂದ ನಮ್ಮ ಚನ್ನಾಮ ಸರ್ಕಲ್ ಮಠ ಆರ್ ಎಂಟುನೂರ ಐವತ್ತು ಮೀಟ್ರ್ ಗದಗ ರೋಡ್ಲಿಂದ ಏಳ್ನೂರು ಮೀಟ್ರ್ ಟೋಟಲ್ ಈ ಮೇಲ್ ಸೇತುವೆ ಇಷ್ಟ ಮೂರು ಮೂರು ಕಿಲೋಮೀಟರ್ ಮೂರು ಪಾಯಿಂಟ್ ಆರುನೂರು ಕಿಲೋಮೀಟರ್ ಬರೀ ಸೇತುವೆ ಮಾಡ್ಲಿಕ್ಕೆ ನಾಲ್ಕೈದು ವರ್ಷ ಬೇಕಾಗ್ತಿತ್ತ ಇದು ಎಂಥ ಯೋಜನೆ ಇದು ವಿಶೇಷವಾಗಿ ಕೇಂದ್ರ ಸಚಿವರು ತಮ್ಮ ಫಂಡ್ ಇಂದ ತಂದ್ರ ಆದ್ರೆ ಇದನ್ನ ಬಂದಲ್ಲ ಒಂದು ವೀಕ್ಷಣಗಳು ಬರತ್ತವರು ಇದು ಸಮಸ್ಯೆ ಬಗೆಹರಿದೆ ಅವಾಗ ಈಗ ಸರಿ ನೀವು ಒಂದು ನಾಲ್ಕು ತಿಂಗಳು ಬಂದಾಗಬೇಕಾಗೆ ಮೊನ್ನೆ ಡಿ ಸಿ ಮೇಡಮ್ ಅವರು ಪತ್ರಿಕಾ ಘೋಷಣೆ ಮಾಡಿದ್ರೆ ತಾವು ಇದ್ರಿ ಈಗ ಮತ್ತೆ ಮೀಟಿಂಗ್ ಸರ ಇದು ಅಂತ್ಯ ಆಗೋದೇ ಈ ಟೋಟಲಿ ಹುಬ್ಬಳ್ಳಿ ಧಾರವಾಡದಂತೆ ದುಡಿಮೆ ಟೋಟಲಿ ಬಂದ್ ಸರ್ ಆಟೋ ಚಾಲಕರೂ ಜನ ಅಲ್ಲಿ ದುಡಿದಿಂತಾರೆ ಸರ್ ಒಂದು ತೀರ್ಮಾನ ಆಗ್ಬೇಕಾಗ್ತದೆ ಸರ್ ಯಾವ ರೀತಿ ಆಗ್ಬೇಕಂದ್ರೆ ಆ ಆಟೋ ಚಾಲಕರಿಗೂ ಹೊಡೆತ ಬೆಳೆ ಸಾರ್ವಜನಿಕರು ನೆಮ್ಮದಿ ಆದ್ರೆ ನಿಮ್ಮ ಪೊಲೀಸ್ ಇಲಾಖೆ ಬಿಡ್ತಾರ ಗಾಡಿ ಹಿಡಿತಾರ ಅಲ್ಲೇ ಹಿಡಿತಾರೆ ಸರಿ ಪಡಿಸುದಿಲ್ಲ ನಂದು ವಾದ ಎಷ್ಟ ಕರೆಕ್ಟ್ ಆಗಿ ಆ ಮೇಲ್ಸೀತ ಕಾಮಗಾರಿನ ಮಾಡೋದಾದ್ರೆ ಸಂಪೂರ್ಣ ನಮ್ಗೆ ಬೆಂಬಲ ಐತಿ ಆದ್ರೆ ನೀಟಾಗಿ ಅನ್ನೋದು ನಂದು ಒಂದು ಮನವರಿಕೆ ಥ್ಯಾಂಕ್ ಯು ಧನ್ಯವಾದ ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಜವಾಬ್ದಾರಿ ತಗೊಂಡು ಕಡೆಯದಾಗಿ ಒಂದು ಮಾಹಿತಿಯನ್ನು ಕೊಟ್ಟು ಸೌಜನ್ಯತವಾಗಿ ಮಾಡಬೇಕು ಅನ್ನೋದು ಅನುಮತಿ ತಗೊಂಡು ಮಾಡಬೇಕು ಇದರಲ್ಲಿ ಈಗ ಇದರಲ್ಲಿ ನೋಡಿ ಒಬ್ಬ ರಿಕ್ಷಾ ಚಾಲಕನಿಗೆ ಒಂದು ಸಣ್ಣ ನೋವು ಕೊಟ್ಟು ನಾವೀತ ಗಳಿಸುವದ್ದೇ ಓಕೆ ಎಲ್ಲರೂ ಸಹ ಬದುಕಬೇಕು ಅನ್ನೋ ಮನೋಭಾವ ವೈಯಕ್ತಿಕ ಓಕೆ ಆಯ್ತಾ ಖಂಡಿತವಾಗಿ ಇಲ್ಲಿಗೆ ಈ ಮೀಟಿಂಗ್ ಅಂತ್ಯ ಆಗಲಿ ಆದರೆ ಕಾಮಗಾರಿ ಜಲ್ದಿ ಚಾಲನೆ ಆಗಲೋ ನಾನು ಬೈಕೆ ಥ್ಯಾಂಕ್ ಯು